ರೇಬಿಸ್ ಜಾಗೃತಿ ಮತ್ತು ಶ್ವಾನಗಳಿಗೆ ಉಚಿತ ರೇಬಿಸ್ ಲಸಿಕಾ ಅಭಿಯಾನಕ್ಕೆ ಚಾಲನೆ. ಮಾರಣಾಂತಿಕ ರೇಬಿಸ್ ಕಾಯಿಲೆಯಿಂದ ಸಾರ್ವಜನಿಕರು ಜಾಗೃತರಾಗಿರಬೇಕು ಎಂದು ಹಿರಿಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಸಿದ್ದಲಿಂಗಯ್ಯ ಶಂಕಿನ್ ಅವರು ಹೇಳಿದರು. ಸೆಪ್ಟೆಂಬರ್ ಇಪ್ಪತ್ತೆಂಟು ವಿಶ್ವ ರೇಬಿಸ್ ದಿನಾಚರಣೆ ಅಂಗವಾಗಿ ಕುಷ್ಟಗಿ ಪಟ್ಟಣದ ಶ್ರೀ ವಿಜಯ ಚಂದ್ರಶೇಖರ ಶಾಲೆಯಲ್ಲಿ ಬುಧವಾರ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಯಿಂದ ವಿದ್ಯಾರ್ಥಿಗಳಿಗೆ ರೇಬಿಸ್ ಜಾಗೃತಿ ಕಾರ್ಯಕ್ರಮ ಮತ್ತು ಶ್ವಾನಗಳಿಗೆ ಉಚಿತ ರೇಬಿಸ್ ಲಸಿಕಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಭಾರತವು ಏಷ್ಯಾಖಂಡದಲ್ಲಿ ಮಾರಣಾಂತಿಕ ರೇಬಿಸ್ ರೋಗಕ್ಕೆ ತುತ್ತಾಗಿ ಸಾವುಗಳು ಸಂಭವಿಸುವುದರಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಆದ್ದರಿಂದ ಕೇಂದ್ರ ಸರ್ಕಾರವು ಎರಡು ಸಾವಿರದ ಮೂವತ್ತರೊಳಗೆ ರೇಬಿಸ್ ಮುಕ್ತ ಭಾರತವನ್ನಾಗಿ ಮಾಡಲು ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಸಾರ್ವಜನಿಕರು ಈ ರೋಗದ ಬಗ್ಗೆ ಜಾಗೃತಿ ವಹಿಸಿ ರೇಬಿಸ್ ಮುಕ್ತ ಭಾರತವನ್ನಾಗಿಸಲು ಕೈಜೋಡಿಸಬೇಕು ಎಂದರು. ರೇಬಿಸ್ ರೋಗದಿಂದ ನಮ್ಮ ದೇಶದಲ್ಲಿ ಪ್ರತಿ ಮೂವತ್ತು ನಿಮಿಷಕ್ಕೆ ಒಂದು ಸಾವು ಸಂಭವಿಸುತ್ತಿದೆ. ಶೇಕಡ ತೊಂಬತ್ತರಷ್ಟು ನಾಯಿಗಳಿಂದಲೇ ರೇಬಿಸ್ ಕಾಯಿಲೆ ಬರುತ್ತಿದೆ. ಮಕ್ಕಳು ಅಧಿಕ ಸಂಖ್ಯೆಯಲ್ಲಿ ರೋಗಕ್ಕೆ ತುತ್ತಾಗುತ್ತಿದ್ದಾರೆ. ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರೂ ಎಚ್ಚರ ವಹಿಸುವುದು ಅಗತ್ಯ ಎಂದು ತಿಳಿಸಿದರು. ಸಾಕು ಪ್ರಾಣಿಗಳು ಬೀದಿ ನಾಯಿ ಅಥವಾ ಬೇರಾವುದೇ ಪ್ರಾಣಿಗಳು ಕಚ್ಚಿದರೆ, ಪರಿಚಿದರೆ ಆ ಗಾಯಕ್ಕೆ ಸೋಪು ಹಚ್ಚಿ ಶುದ್ಧ ನೀರಿನಲ್ಲಿ ತೊಳೆಯಬೇಕು. ಇಪ್ಪತ್ನಾಲ್ಕು ಗಂಟೆಯೊಳಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಬೇಕು. ಸುಣ್ಣ ಹಚ್ಚಿಕೊಳ್ಳುವುದು, ಬ್ಯಾಂಡೇಜ್ ಬಟ್ಟೆ ಗಟ್ಟಿಯಾಗಿ ಕಟ್ಟಿಕೊಳ್ಳುವ ಪದ್ಧತಿ ಬಿಡಬೇಕು. ಒಮ್ಮೆ ರೇಬಿಸ್ ಸೋಂಕು ತಗುಲಿದರೆ ಮರಣ ಖಚಿತ. ಹಾಗಾಗಿ ಯಾವುದೇ ನಿರ್ಲಕ್ಷ್ಯ ವಹಿಸದೆ ಐದು ಇಂಜೆಕ್ಷನ್ ಪಡೆದುಕೊಳ್ಳಬೇಕು. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಲಭ್ಯವಿದೆ. ಕೆಲವರು ಒಂದೆರಡು ಡೋಸ್ಗಳನ್ನು ಮಾತ್ರ ಪಡೆಯುತ್ತಾರೆ. ಇದರಿಂದ ರೇಬಿಸ್ ಆತಂಕ ತಪ್ಪುವುದಿಲ್ಲ. ಪ್ರಾಣಿಗಳನ್ನು ಸಾಕುವವರು ಮುಂಜಾಗ್ರತಾ ಕ್ರಮವಾಗಿ ಲಸಿಕೆಯನ್ನು ಹಾಕಿಸಿಕೊಳ್ಳಬೇಕು ಮತ್ತು ಸಾಕಿದ ಪ್ರಾಣಿಗಳಿಗೂ ಮುಂಜಾಗ್ರತವಾಗಿ ಲಸಿಕೆ ಹಾಕಿಸಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ರವಿಕುಮಾರ್ ಮದ್ದನಯ್ಯ ಹಿರೇಮಠ, ಕಂದಕೂರಪ್ಪ ವಾಲ್ಮೀಕಿ, ಡಾಕ್ಟರ್ ಮಲ್ಲಪ್ಪ ಪಲೋಟಿ, ಡಾಕ್ಟರ್ ಪಾರ್ವತಿ ಪಲೋಟಿ, ಎಸ್ವಿಸಿ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್, ಆರೋಗ್ಯ ಇಲಾಖೆ ಲ್ಯಾಬ್ ಟೆಕ್ನಿಷಿಯನ್ ಬಾಲಾಜಿ ಬಳಿಗಾರ್, ಶಿಕ್ಷಕರಾದ ಭೀಮರಾವ್ ಕುಲಕರ್ಣಿ, ಮಹದೇವ್ ಮದಾಳೆ, ಭೀಮಸೇನ್ ಆಚಾರ್, ಉಮೇಶ್, ಪಶುಪಾಲನಾ ಇಲಾಖೆ ಸಿಬ್ಬಂದಿ ಸೌಮ್ಯ, ಪ್ರವೀಣ್, ವೀರೇಶ್, ರಿಯಾಜ್, ಕರೀಂ ಸಾಬ್, ಪಶು ಸಖಿಯರಾದ ನಿರ್ಮಲಾ ಹುಲಿಗೆಮ್ಮ ಮತ್ತು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಪಶುವೈದ್ಯ ಸೇವಾ ಇಲಾಖೆ, ತಾಲೂಕು ಕುಷ್ಟಗಿ. ಸೆಪ್ಟೆಂಬರ್ ಇಪ್ಪತ್ತೆಂಟು ವರ್ಲ್ಡ್ ರೇಬಿಸ್ ದಿನಾಚರಣೆ ಅಂಗವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳು, ರೇಬಿಸ್ ಅನ್ನು ಮುಕ್ತಗೊಳಿಸಲು ಹಲವಾರು ಯೋಜನೆಗಳನ್ನು ಕಾ ಅನುಷ್ಠಾನಗೊಳಿಸಲಾಗಿದ್ದು, ಅದರ ಅಂಗವಾಗಿ ಎಲ್ಲ ತಾಲೂಕಿನ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ರೇಬಿಸ್ ಜಾಗೃತ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇಂದು ಪ್ರಸ್ತುತ ಎಸ್ ಚಂದ್ರಶೇಖರ್ ಶೈಕ್ಷಣಿಕ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಲ್ಲಿ ಇಂದು ವಿದ್ಯಾರ್ಥಿಗಳಿಗೆ ರೇಬಿಸ್ ರೋಗದ ಬಗ್ಗೆ ಅರಿವು ಜಾಗೃತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಮೂಲಕ ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಹೇಳಬಯಸುವುದೇನೆಂದರೆ, ಎಲ್ಲ ವಿದ್ಯಾರ್ಥಿಗಳು ತಮ್ಮ ಸಾಕು ನಾಯಿಗಳಾಗ್ಬೋದು ಮತ್ತು ಬೆಕ್ಕುಗಳು, ಪ್ರಾಣಿ ಪ್ರಿಯರು ಕಡ್ಡಾಯವಾಗಿ ರೇಬಿಸ್ ಲಸಿಕೆಯನ್ನು ಹತ್ತಿರದ ಪಶು ಆಸ್ಪತ್ರೆಗಳಿಗೆ ತೆರಳಿ ಲಸಿಕೆಯನ್ನು ತಮ್ಮ ನಾಯಿಗಳಿಗೆ ಮತ್ತು ಬೆಕ್ಕುಗಳಿಗಾಗಿ ಹಾಕಿಸ್ಕೊಳ್ಬೇಕು. ಉಚಿತವಾಗಿ ಎಲ್ಲ ಪಶು ಆಸ್ಪತ್ರೆಗಳಲ್ಲೂ ಲಭ್ಯವಿದೆ ಅಂತ ಹೇಳ್ತೇವೆ. ಯಾಕಂದರೆ ರೇಬಿಸ್ ರೋಗ ಒಂದು ಪ್ರಾಣಿಜನ್ಯ ರೋಗ ಆಗಿದ್ದು, ಪ್ರಾಣಿಜನ್ಯ ರೋಗ ಅಂದರೆ ಪ್ರಾಣಿಗಳಿಂದ ಮನುಷ್ಯರಿಗೆ ಬರುವಂತಹ ರೋಗ. ನಾಯಿಗಳಿಂದ ಮತ್ತು ಬೆಕ್ಕುಗಳಿಂದ ಶೇಕಡ ತೊಂಬತ್ತೇಳರಿಂದ ನೂರು ಪರ್ಸೆಂಟ್ ಮನುಷ್ಯರಿಗೆ ಬರುತ್ತದೆ. ಈ ರೋಗವು ಬಂದರೆ ಮನುಷ್ಯರಿಗೆ ಒಂದು ಮಾರಣಾಂತಿಕ ರೋಗವಾಗಿದ್ದು ಅದನ್ನು ತಡೆಗಟ್ಟಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಕಡ್ಡಾಯವಾಗಿ ತಮ್ಮ ಎಲ್ಲ ಸಾಕು ಪ್ರಾಣಿಗಳನ್ನು, ಅಂದರೆ ನಾಯಿಗಳು, ಬೆಕ್ಕುಗಳನ್ನ ಹತ್ತಿರದ ಪಶು ಸಂಸ್ಥೆಗಳಿಗೆ ಭೇಟಿ ನೀಡಿ ಲಸಿಕೆಯನ್ನು ಹಾಕಿಸ್ಕೋಬೇಕು. ಎರಡನೇದಾಗಿ ಹೇಳಬೇಕಂದ್ರೆ, ಸಾರ್ವಜನಿಕರು ದಯವಿಟ್ಟು ತ್ಯಾಜ್ಯ ವಿಲೇವಾರಿಯನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕು. ಗುಂಪುಗೂಡು ಎಲ್ಲ ನಾಯಿಗಳ ಗುಂಪುಗೂಡುವನ್ನು ತಡೆ ತಡೆಗಟ್ಟುವಂತಾಗುತ್ತದೆ ಮತ್ತು ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬಹುದು. ಮತ್ತು ಎಲ್ಲ ಪ್ರಾಣಿ ಪ್ರಿಯರು ಒಂದು ಬೀದಿ ನಾಯಿಗಳನ್ನು ದತ್ತು ಸ್ವೀಕಾರವನ್ನು ಮಾಡಲು ಪ್ರೋತ್ಸಾಹಿಸಬೇಕೆಂದು ಈ ಮೂ ಈ ಕಾರ್ಯಕ್ರಮದ ಮೂಲಕ ಕೋರಿಕೊಳ್ಳುತ್ತೇನೆ. ಇಂದು ಈ ವಿಶ್ವ ರೇಬಿಸ್ ದಿನಾಚರಣೆ ಸೆಪ್ಟೆಂಬರ್ ಇಪ್ಪತ್ತೆರಡರ ಅಂಗವಾಗಿ ಒಂದು ಘೋಷವಾಕ್ಯವನ್ನು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಮಾಡಿದ್ದಾರೆ. ಘೋಷವಾಕ್ಯ ಮಾಡಿದರೆ "Act now, you and me community" ಅಂತ. ಅಂದರೆ ಎಲ್ಲರೂ ಯು ಅಂದರೆ ನೀವು ಒಂದು ವ್ಯಾಕ್ಸಿನೇಷನ್ ಮಾಡಿಸೋದು ಆಗಲಿ, ಎಲ್ಲರೂ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಕ್ರಿಯೇಟ್ ಮಾಡಬೇಕು ಎಲ್ಲರೂ. ಆಮೇಲೆ ಮೀ ಅಂದರೆ ನಾವು ಒಂದು ಅವೇರ್ನೆಸ್ ಎಲ್ಲ ಜನರಲ್ಲಿ, ಪಬ್ಲಿಕ್ಕಲ್ಲಿ ಮಾಡಬೇಕಾಗುತ್ತದೆ. ಮತ್ತು ಕಮ್ಯುನಿಟಿ ಎಲ್ಲರೂ ಸೇರಿ, ಒಂದು ಸಮುದಾಯ ಎಲ್ಲರೂ ಸೇರಿ ಒಂದು ರೋಗವನ್ನು ತಡೆಗಟ್ಟಬೇಕಂತ ಈ ಮೂಲಕ ಕೋರಿಕೊಳ್ತೇವೆ. ಈ ಒಂದು ವಿಶ್ವ ರೇಬಿಸ್ ದಿನಾಚರಣೆಯ ಒಂದು ಎಸ್ ವಿ ಚಂದ್ರಶೇಖರ್ ಸ್ಕೂಲ್ ಆಗಿ ಅತಿಥಿಗಳಾಗಿ ಆಗಮಿಸಿರುವ ಸಮಾಜ ಸೇವಕರಾದ ಶ್ರೀ ರವಿಕುಮಾರ್ ಬದಾನಿ ಹಿರೇಮಠ್ ಅಜ್ಜರವರಿಗೂ, ಬಸವಶ್ರೀ ಪುರಸ್ಕೃತರು ಇವರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತು ಸಮಾಜ ಸೇವಕರಾದ ಮತ್ತು ಟಿ ಡಿ ಪಿ ಮಾಜಿ ಸದಸ್ಯರು, ಕರ್ನಾಟಕ ಸರ್ಕಾರ ಕನಕುರಪ್ಪ ವಾಲ್ಮೀಕಿ ಸರ್ ಅವರಿಗೂ ಹಾಗೂ ಡಾಕ್ಟರ್ ಪಾರ್ವತಿ ಮೇಡಮ್ ರವರು, ನೀಮಾ ನ್ಯಾಷನಲ್ ಇಂಟಿಗ್ರೇಟೆಡ್ ಮೆಡಿಕಲ್ ಅಸೋಸಿಯೇಷನ್ ಅಸೋಸಿಯೇಷನ್ ಅಧ್ಯಕ್ಷರಾಗಿರುವಂತಹ ಖ್ಯಾತ ವೈದ್ಯರು, ಆಯುರ್ವೇದ ವೈದ್ಯರು ಕುಷ್ಟಗಿರವರಿಗೂ ಮತ್ತು ಈ ಸಂಸ್ಥೆಯ ಎಲ್ಲ ಶಿಕ್ಷಕರಿಗೂ ಮತ್ತು ನವೋಜ ನವೋದಯ ಕೋಚಿಂಗ್ ಸೆಂಟರ್ ತರಬೇತುದಾರರಾದ ಉಮೇಶ್ ಸರ್ ಅವರಿಗೂ ಮತ್ತು ಭೀಮಸೇನ್ ರಾವ್ ಭೀಮಸೇನ್ ಆಚಾರ್ ಸರ್ ಅವರಿಗೂ, ಇನ್ನಿತರ ಎಲ್ಲ ಈ ಶಿಕ್ಷಣ ಸಂಸ್ಥೆಯ ಶಿಕ್ಷಕರಿಗೂ ಮತ್ತು ಈ ತರಬೇತಿಯಲ್ಲಿ ಹಾಜರಾಗಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಯಿಂದ ಧನ್ಯವಾದಗಳನ್ನು ತಿಳಿಸ್ತೇನೆ.